ಹನುಮಂತು ಅವರಿಗೆ ತುಂಬ ಜನ ಕಾಲ್ ಮಾಡಿ ವಿಶ್ ಮಾಡ್ತಿದ್ದಾರೆ. ಅದೇ ರೀತಿ ಆ್ಯಂಕರ್ ಅನುಶ್ರೀ ಅವರು ಕೂಡ ಕಾಲ್ ಮಾಡಿ ಮೆಚ್ಚುಗೆ ಮಾತನ್ನ ತಿಳಿಸ್ತಾ ಇದ್ದಾರೆ. ಮತ್ತೆ ಅದ್ಭುತವಾದಂಥ ದುಬಾರಿ ಗಿಫ್ಟನ್ನು ಕೂಡ ಕೊಡಲಿದ್ದಾರೆ. ಕಾಲ್ ಮಾಡಿ ವಿಶ್ ಮಾಡಿದ್ದು ಮಾತ್ರವಲ್ಲದೆ ಮೀಟ್ ಮಾಡೋಕ್ಕೂ ಕೂಡ ಕರೆದಿದ್ದಾರೆ. ಅತಿ ಶೀಘ್ರದಲ್ಲೇ ಮೀಟ್ ಆಗ್ತಾರೆ. ಅದು ಮೀಟ್ ಮಾಡಿ ಒಂದು ಪಾರ್ಟಿ, ಸಣ್ಣದಾಗಿರುವಂಥ ಪಾರ್ಟಿಯನ್ನು ಮಾಡ್ತಾರೆ, ಗಿಫ್ಟನ್ನು ಕೂಡ ಕೊಡ್ತಾರೆ. ತುಂಬ ವರ್ಷಗಳಿಂದ ಚಿರಪರಿಚಯ. ಅಂದರೆ ಸರಿಗಮಪ ಶುರುವಾಯ್ತಲ್ಲ, ಆ ಒಂದು ಟೈಮ್ನಿಂದ ಒಂದು ಅಕ್ಕ ತಮ್ಮನ ಒಡನಾಟ ತುಂಬಾ ಚೆನ್ನಾಗಿದೆ. ಸರಿಗಮಪದಲ್ಲಿ ಸೆಕೆಂಡ್ ಪ್ಲೇಸ್ ಬಂದಂಥ ಟೈಮ್ನಲ್ಲಿ ಒಂದು ಪಲ್ಸರ್ ಬೈಕನ್ನು ಗಿಫ್ಟ್ ಆಗಿ ಕೊಡಿಸಿರ್ತಾರೆ. 1 ಲಕ್ಷ ರೂಪಾಯಿ ಪಲ್ಸರ್ ಬೈಕ್ ಸೂಪರ್ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿಯಾಗಿತ್ತು. ಈಗ ಸೆಕೆಂಡ್ ಪ್ಲೇಸನ್ನು ಪಡೆದುಕೊಂಡಿರುವಂಥ ಹನುಮಂತಗೆ ಅದ್ಭುತವಾದಂಥ ದುಬಾರಿ ಗಿಫ್ಟನ್ನು ಮತ್ತೊಮ್ಮೆ ಕೊಡಲಿದ್ದಾರೆ. ತುಂಬ ಅಂದರೆ ತುಂಬಾ ಸಖತ್ತಾಗಿ ಓಟ್ಸ್ಗಳನ್ನು ಪಡೆದ್ರು. 5 ಕೋಟಿ ಓಟ್ಸ್ಗಳು ಅಂದರೆ ಅದು ಸಾಮಾನ್ಯದ ಮಾತು ಅಲ್ಲವೇ ಅಲ್ಲ. ತುಂಬ ಜನರಿಗೆ ಇಷ್ಟವಾಯಿತು. ಆಟವನ್ನು ಸಹ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ, ಲೈಕ್ ಮಾಡಿದಂಥ ಕಾರಣವೇ ಹನುಮಂತನ ವಿನ್ನರನ್ನಾಗಿ ಮಾಡಿರೋದು. ಈಗ ಸದ್ಯಕ್ಕೆ ಹಾವೇರಿಯಲ್ಲಿ ಜನರ ಜೊತೆ, ಫ್ಯಾಮಿಲಿ ಜೊತೆ ಸಮಯವನ್ನು ಕಳೀತಾ ಇದ್ದಾರೆ ಹನುಮಂತು. ಮುಂದಿನ ದಿವಸಗಳಲ್ಲಿ ಶೂಟಿಂಗ್ ಅಂತ ಮರಳುತ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ. ಅಲ್ಲಿ ಹೊಸ ಶೋಗೂ ಕೂಡ ಸೆಲೆಕ್ಟ್ ಆಗಿದ್ದಾರಲ್ಲ, ಸೊ ಹೀಗಾಗಿ ಅಲ್ಲೂ ಕೂಡ ಬ್ಯುಸಿ ಆಗಿರ್ತಾರೆ. ಎಲ್ಲರೂ ಕೂಡ ಕಾಲ್ ಮಾಡ್ತಾ ಇದ್ದಾರೆ, ಸೆಲೆಬ್ರಿಟೀಸ್ಗಳು, ಫ್ರೆಂಡ್ಸ್ಗಳು, ಕುಟುಂಬಸ್ಥರು ಎಲ್ಲರೂ ಕೂಡ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ. ಸುದೀಪ್ ಸರ್ಗೂ ಕೂಡ ಖುಷಿ ಆಯಿತು. ಆ್ಯಂಕರ್ ಅನುಶ್ರೀ ಅವರಿಗೆ ನೆಕ್ಸ್ಟ್ ಲೆವೆಲ್ ಖುಷಿ ತಮ್ಮ ವಿನ್ ಆಗಿರೋದು.